ಭಾರತೀಯ ಜನತಾ ಪಕ್ಷ ಸಂಘಟನಾತ್ಮಕವಾಗಿ ಪಕ್ಷದಿಂದ ಇವತ್ತೇನು ನಿಯುಕ್ತಿಗೊಂಡಿದೆ. ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಪಕ್ಷ. ಭಾರತೀಯ ಜನತಾ ಪಕ್ಷ ಇವತ್ತು ಕಾರ್ಯಕರ್ತರ ಪಕ್ಷ ಅನ್ನೋದೊಂದು ಇಡೀ ಪ್ರಪಂಚದಲ್ಲಿ ಬಿಂಬಿತವಾಗಿದೆ. ಇಡೀ ಪ್ರಪಂಚದಲ್ಲಿ ಏನಾದರೂ ಒಂದು ಸಂಘಟನಾತ್ಮಕವಾಗಿ ಶಕ್ತಿ ಇರುವಂಥ ಪಕ್ಷ ಅಂದರೆ ಭಾರತೀಯ ಜನತಾ ಪಕ್ಷ. ಆ ನಿಟ್ಟಿನಲ್ಲಿ ಇವತ್ತು ಕಾರ್ಯಕರ್ತರು ಸಂಘಟನೆಗೊಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರಿಗೆ ಒಂದು ಜವಾಬ್ದಾರಿಯನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಪದಾಧಿಕಾರಿ ಘೋಷಣೆಯನ್ನು ನಮ್ಮ ಮಂಡಲ ಅಧ್ಯಕ್ಷರು ಮಾಡಿದ್ದಾರೆ. ಈ ಮಂಡಲ ಅಧ್ಯಕ್ಷರು ಇವತ್ತೇನು ಘೋಷಣೆ ಮಾಡಿದ್ದಾರೆ, ಈ ಘೋಷಣೆ ಮಾಡಿದಂಥ ಪದಾಧಿಕಾರಿಗಳು ನಮ್ಮಲ್ಲಿ ಒಂದು ಕಮಿಟಿ ಇರ್ತದೆ. ರಾಷ್ಟ್ರೀಯ ಒಂದು ಕೋರ್ ಕಮಿಟಿ, ರಾಜ್ಯ ಕೋರ್ ಕಮಿಟಿ ಮತ್ತು ಜಿಲ್ಲಾ ಕೋರ್ ಕಮಿಟಿ, ಮಂಡಲ ಕೋರ್ ಕಮಿಟಿ. ಇವತ್ತು ಮಂಡಲ ಕೋರ್ ಕಮಿಟಿಯಲ್ಲಿ ನಿರ್ಧಾರ ಮಾಡಿ ಎಲ್ಲ ಪದಾಧಿಕಾರಿಗಳನ್ನ ಘೋಷಣೆ ಆಗಿದೆ. ಇದು ಯಾರೇ ಒಬ್ಬರದ್ದು ನಿರ್ಧಾರ ಅಲ್ಲ, ಪದಾಧಿಕಾರಿಗಳನ್ನು ಘೋಷಣೆ ಮಾಡಬೇಕಾದ್ರೆ ಕೋರ್ ಕಮಿಟಿ ನಿರ್ಧಾರ ಇದು. ಅಪ್ಪಿ ತಪ್ಪಿ ಕೆಲಸ ಮಾಡದೇ ಇದ್ದಾಗ ಪರ್ಯಾಯವಾಗಿ ಬೇರೆ ಒಂದು ನಾವು ಪಕ್ಷದ ವತಿಯಿಂದ ನಿರ್ಧಾರ ತಗೊಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು. ಅದಲ್ಲದೆ ಭಾರತೀಯ ಜನತಾ ಪಕ್ಷದ ಸಂಘಟನೆಗೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಗಳನ್ನು ಕಾರ್ಯರೂಪಕ್ಕೆ ತರಬೇಕಾಗ್ತದೆ. ಪ್ರತಿ ಬೂತಲ್ಲಿ ನಾವು BLA 2 booth ಅಧ್ಯಕ್ಷರು ನೇಮಕ ಆಗ್ತದೆ. ಹಂಗಾಗಿ ಪ್ರತಿ ಬೂತಿನಿಂದ ನಾವೊಂದು ಆಲ್ರೆಡಿ ಒಂದು ಕಮಿಟಿಯನ್ನು ಮಾಡಿದ್ವಿ. ಆ ಕಮಿಟಿಯನ್ನು ಚುರುಕುಗೊಳಿಸೋಕ್ಕೋಸ್ಕರ ಈ ಒಂದು ಪದಾಧಿಕಾರಿಗಳನ್ನು ಅವ್ರನ್ನ ನಿಯುಕ್ತಿ ಮಾಡಿ ಅವ್ರಿಗೇನು ಕೆಲಸ ಮಾಡಬೇಕು ಅಂತ ಹೇಳಿ ಪಕ್ಷದ ವತಿಯಿಂದ ಬೂತ್ ಮಟ್ಟಕ್ಕೆ ಬಿಡ್ತೀವಿ. ಇದ್ರ ಮಧ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಬೊಮ್ಮಾಯಿಯವರು ಅಧಿಕಾರದಲ್ಲಿದ್ದಾಗ ಇವತ್ತೇನು ವೃಷಭಾವತಿ ನದಿಯನ್ನು ನೆಲಮಂಗಲಕ್ಕೆ ಹರಿಸ್ಬೇಕು ಅಂತ ಒಂದು ಪ್ರಾಜೆಕ್ಟನ್ನು ಬೊಮ್ಮಾಯಿಯವರು ಮಾಡಿದರು. ಅವತ್ತು ಇವರು ನೀರಾವರಿ ಮಂತ್ರಿಯಾಗಿ ಮಾಧವಸ್ವಾಮಿ ಅವರಿದ್ದರು, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಡಾಕ್ಟರ್ ಸುಧಾಕರ್ ಅವರಿದ್ದರು. ಈ ಕಡೆ ಬಡ್ಜೆಟ್ಟಲ್ಲಿ, ಕಡೆ ಅಧಿವೇಶನ ನಡೆದಾಗ ಈ ಬಡ್ಜೆಟ್ಟಲ್ಲಿ ಅದನ್ನು ಅಪ್ರೂವಲ್ ಮಾಡಿಸಿದಂಥ ಒಂದು ನಮ್ಮದೇ ಪಕ್ಷದ ಮಂತ್ರಿ ಅವತ್ತು ಈ ಬಡ್ಜೆಟ್ಟಲ್ಲಿ ಒಂದು ಅಪ್ರೂವಲ್ ಮಾಡಿಸಿದ್ದಾರೆ. ಮೂರನೇ ಹಂತದಲ್ಲಿ ಸಂಸ್ಕರಣೆ ಮಾಡಬೇಕು ಅಂತ ಒಂದು ಅದರಲ್ಲಿ ಅಪ್ರೂವಲ್ ಆಗಿದೆ. ನಾವು ಅದಕ್ಕೆ ಯಾವುದೇ ವಿರೋಧ ಇಲ್ಲ. ಯಾವುದೋ ಇವತ್ತು ವೃಷಭಾವತಿ ನದಿಯನ್ನು ಮೂರನೇ ಹಂತದಲ್ಲಿ ಸಂಸ್ಕರಣೆ ಮಾಡಿ ತರೋದ್ರಲ್ಲಿ ನಮ್ದು ಯಾವುದೇ ಅಡಚಣೆ ಇಲ್ಲ. ಅದಕ್ಕೂ ಮುಂಚಿತವಾಗಿ ನಮ್ಮದೇ ಭಾರತೀಯ ಜನತಾ ಪಕ್ಷ ಇದ್ದಾಗ ಅವತ್ತಿನ ದಿನ ನಮ್ಮ ಇವತ್ತು ಮಾಜಿ ಶಾಸಕರಾದ ME Nagaraj ಅವರು ಶಾಸಕರಿದ್ದರು. ಹೇಮಾವತಿ ನದಿಯನ್ನು ಮಣ್ಣೆ, ಮದಗ, ತ್ಯಾಮಗೊಂಡ್ಲು, ನೆಲಮಂಗಲ ಕೆರೆಗಳಿಗೆ ನೀರು ತುಂಬಿಸ್ಬೇಕು, ಕುಡಿಯೋ ನೀರನ್ನು ಕೊಡಿಸ್ಬೇಕು ಅನ್ನೋ ಒಂದೇ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡಿ ಅದನ್ನು ಸರ್ಕಾರದಿಂದ ಅಪ್ರೂವಲ್ ತಂತು. ಸರ್ಕಾರ ಬದಲಾವಣೆ ಆದಾಗ ಕಾಂಗ್ರೆಸ್ ಸರ್ಕಾರ ಬಂದಿತ್ತು, ಅದನ್ನು ಎಲ್ಲ ಮೂಲೆ ಗುಂಪು ಮಾಡಿದರು. ಇವತ್ತಿನವರೆಗೆ ಏನು ಅದನ್ನು ಯಾರೂ ಚಕಾರವನ್ನೇ ಎತ್ತಿಲ್ಲ, ಅದನ್ನು ಕೈ ಬಿಟ್ಟರು. ಅದಾದ ನಂತರ ಬೊಮ್ಮಾಯಿಯವರು ಮಾಡಿದಂಥ ಇದನ್ನು ಈಗ ನಮ್ಮ ಶಾಸಕರು ಅದನ್ನು ಮಾಡ್ತಾ ಇದ್ದಾರೆ ಕೆಲಸನ. ಬಟ್ ಮೂರನೇ ಹಂತದಲ್ಲಿ ನೀರು ಕೊಡಲಿ, ಒಳ್ಳೆ ಶುದ್ಧ ಕುಡಿಯೋ ನೀರನ್ನು ಕೊಡಲಿ ಅನ್ನೋ ಉದ್ದೇಶ ನಮ್ದು ಅಷ್ಟೇ ಹೊರತು ಬೇರೆ ಏನಿಲ್ಲ. ಭಾರತೀಯ ಜನತಾ ಪಕ್ಷ ಯಾವುದೇ ದುರುದ್ದೇಶವಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ರೈತರ ಪರವಾಗಿ ನಿಲ್ಲುವಂಥ ಪಕ್ಷ ಏನಾದರೂ ಇದ್ದರೆ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಮಾತ್ರ. ಅವತ್ತು ರೈತರನ್ನ ಗಮನದಲ್ಲಿಟ್ಕೊಂಡೇ ವೃಷಭಾವತಿ ನೀರನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿದಂಥ ಪ್ರಾಜೆಕ್ಟ್ ಇದು. ಇವತ್ತು ಮೊನ್ನೆ ಶಾಸಕರು ಯಾವುದೋ ಒಂದು ಇದರಲ್ಲಿ ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಜಿಲ್ಲಾ ಅಧ್ಯಕ್ಷರು ಮತ್ತು ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷರು ಮತ್ತು ಜನತಾ ದಳದ ಜಿಲ್ಲಾಧ್ಯಕ್ಷರು ನನಗೆ ಫೋನ್ ಮಾಡಿ ಫೋನ್ ಮುಖಾಂತರ ಹೇಳಿದ್ದಾರೆ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಒಳ್ಳೆ ಕೆಲಸ ಮಾಡಿದ್ರೆ ನಮ್ದು ಯಾವುದೂ ಅಭ್ಯಂತರ ಇಲ್ಲ, ಒಳ್ಳೆ ಕೆಲಸ ಮಾಡಲಿ. ಅವರೊಬ್ಬರು ಕಾಂಗ್ರೆಸ್ಸಿನ ಶಾಸಕರಲ್ಲ, ಈ ನೆಲಮಂಗಲದ ಶಾಸಕರು ಅಂತೇಳಿ ನಾವು ಒಪ್ತೀವಿ. ಆದರೆ ಒಳ್ಳೆ ಕೆಲಸ ಮಾಡಿದಾಗ ಅವ್ರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕಾಗ್ತದೆ. ಒಳ್ಳೆ ಕೆಲಸ ಮಾಡಿದಾಗ ಅವ್ರಿಗೆ ಅಭಿನಂದನೆ ಸಲ್ಲಿಸೋಣ, ಅವ್ರ ಜೊತೆಯಲ್ಲೂ ನಿಲ್ತೀವಿ. ಆದರೆ ಯಾವುದೋ ಒಂದು ಬೇಡದನ್ನೆಲ್ಲ ಎಳ್ತಂದು ಮೈಮೇಲೆ ಹಾಕಿ ಅಥವಾ ಬೇರೆ ಇನ್ನೊಬ್ಬರ ಮಕ್ಕಳಿಗೆ ಕೆಸರಿಸುವಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಶಾಸಕರೇ, ನಿಮ್ಮ ಬಗ್ಗೆ ಗೌರವ ಇದೆ. ನಾನು ನಿಮ್ಗೆ ಯಾವುದೇ ಫೋನ್ ಮಾಡಿಲ್ಲ ಮತ್ತು ಯಾವತ್ತೂ ನಾನು ವೃಷಭಾವತಿ ಬಗ್ಗೆ ನೀವು ಮಾತಾಡಿಲ್ಲ. ಕಳೆದ ಕೆಂಪೇಗೌಡ ಜಯಂತಿ ದಿವಸ ತಮ್ಮನ್ನು ಸಾರ್ವಜನಿಕವಾಗಿ ಕೆಂಪೇಗೌಡರ ಜಯಂತಿ ವೇದಿಕೆಯಲ್ಲೇ ನಿಮಗೆ ಒಂದು ಅಪೀಲ್ ಮಾಡಿರೋದನ್ನು ಬಿಟ್ಟರೆ ನಿಮ್ಮ ಹತ್ರ ಯಾವುದೇ ನೀರಾವರಿ ಬಗ್ಗೆ ಮಾತಾಡಿಲ್ಲ. ಕೊಡೋದಾದರೆ ಶುದ್ಧ ಕುಡಿಯೋ ನೀರನ್ನು ಕೊಡಿ, ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹೇಳಿದ ನಿಜ. ಆದರೆ ಅದಾದಮೇಲೆ ಯಾವುದೇ ಫೋನಲ್ಲಿ ಮಾತಾಡಿಲ್ಲ. ಅದು ಯಾಕೆ ನನ್ನ ಹೆಸರನ್ನು ಹೇಳ್ತಂದು ಅಂತ ಗೊತ್ತಿಲ್ಲ. ಬಟ್ ಇಂಥ ವಿಚಾರಗಳನ್ನು ಹೇಳಬೇಕಾದ್ರೆ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾಗ್ತದೆ. ನಾವು ಒಂದು ಪಕ್ಷದ ಜಿಲ್ಲಾಧ್ಯಕ್ಷನಾಗಿ ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ. ದಯವಿಟ್ಟು ಈ ಥರ ಎಲ್ಲ ಹೇಳಿಕೆ ಕೊಡೋದನ್ನ ದಯವಿಟ್ಟು ನಿಲ್ಲಿಸಿ. ನೀವು ನಮ್ಮ ಜಿಲ್ಲೆಗೆ ಒಳ್ಳೆ ಕೆಲಸವನ್ನು ಮಾಡಿ, ರೈತರ ಪರ ಕೆಲಸ ಮಾಡಿ, ನೊಂದಂಥ ದೀನ ದಲಿತರ ಬಗ್ಗೆ ಕೆಲಸ ಮಾಡಿ, ನಮ್ಮ ಅಭಿನಂದನೆ ಇದೆ. ಆದರೆ ಈ ಥರ ಎಲ್ಲ ನಮ್ಮ ಹೆಸರನ್ನ ಹೇಳ್ತಂದು ಸುಳ್ಳು ಹೇಳಿಕೆಯನ್ನು ದಯವಿಟ್ಟು ಕೊಡಬೇಡಿ. ನಿಮ್ಮಲ್ಲಿ ಇದೊಂದು ಮನವಿ ಇದೆ. ಮತ್ತು ಇನ್ನು ಮುಂದಕ್ಕೆ ಏನಾದರೂ ಈ ಥರದ್ದೇನೋ ಸುಳ್ಳು ಹೇಳಿಕೆ ಕೊಡೋದಾದರೆ ನಮ್ಮದೇ ಆದ ರೀತಿಯಲ್ಲಿ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ಅಂತೇಳಿ ಶಾಸಕರಿಗೆ ಈ ಮುಖಾಂತರ ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಮಾನ್ಯ DK Shivakumar ಅವರು ಉಪಮುಖ್ಯಮಂತ್ರಿಗಳು. ಅವರ ತಾಲೂಕಿಗೆ ಕನಕಪುರಕ್ಕೆ ವೃಷಭಾವತಿ ನೀರು ಬೇಡ. ಯಾಕಂದರೆ ಅವರೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹರಿಯುವಂಥ ನೀರನ್ನು ಅವ್ರು ಬಿಟ್ಕೊಳ್ಳಿಕ್ಕೆ ತಯಾರಿಲ್ಲ. ಎತ್ತಿನ ಹೊಳೆ ನೀರನ್ನು ನಮಗೆ ಕೊಡಿ ಅಂತ ಕೇಳ್ತಾರೆ. ಎತ್ತಿನ ಹೊಳೆ ಪ್ರಾಜೆಕ್ಟನ್ನು 17,000 ಕೋಟಿ ದುಡ್ಡನ್ನು ಇವತ್ತು ಖರ್ಚಾಗಿದೆ. ಅದು ಸರ್ಕಾರದ ನಮ್ಮ ಏನು ಖರ್ಚು ಮಾಡಿದೆಯಲ್ಲ ಸಾರ್ವಜನಿಕರ ದುಡ್ಡು, ಇವತ್ತು ವೃಷಭಾವತಿ ಕೊಡ್ತಾವ್ರೆ, ಅದು ನಮ್ಮದೇ ಕಟ್ಟಂಥ ಟ್ಯಾಕ್ಸಿನ ದುಡ್ಡು. ನಾವು ಸಾರ್ವಜನಿಕ ದುಡ್ಡಲ್ಲಿ ಆಟ ಆಡ್ತಾವ್ರೆ. ದಯವಿಟ್ಟು ವೃಷಭಾವತಿಯನ್ನು ಬಿಟ್ಟು ಎತ್ತಿನ ಹೊಳೆಗೆ ಇವರು ಈ ಪೊಲ್ಯೂಷನ್ ಇದು ಮತ್ತು ಅರಣ್ಯದಿಂದ ಪರ್ಮಿಷನ್ ತೊಗೊಂಡಿಲ್ಲ. ಎತ್ತಿನ ಹೊಳೆ ಫಸ್ಟ್ ಪರ್ಮಿಷನ್ ತೊಗೊಳಕ್ಕೆ ಹೇಳಿ, ಅದ ನಂತರ ಎತ್ತಿನ ಹೊಳೆ ವಿಚಾರ ಮಾತಾಡಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀನಿ, ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೇಳ್ತಾ ಇದ್ದೀವಿ, ಕಾಂಗ್ರೆಸ್ನವ್ರು ಇವತ್ತು ಸಾರ್ವಜನಿಕ ದುಡ್ಡಲ್ಲಿ ದುಂದುವೆಚ್ಚ ಮೋಜು ಮಸ್ತಿಯನ್ನು ಮಾಡ್ತೀರಿ, ಅದನ್ನು ಬಿಡಿ. ಲೂಟಿಕೋರ ಲೂಟಿ ಹೊಡೆಯೋದನ್ನು ಬಿಟ್ಟು ಸಾರ್ವಜನಿಕರ ಈ ಜನ ಬೆಂಬಲವನ್ನು ನೀವು ಜನರ ಕೂಗನ್ನು ಆಲಿಸಿ ಅಂತ ಹೇಳಿ ಹೇಳ್ತೀವಿ. ಇಷ್ಟೇ.